ನೋಡಿ, ನಗರಸಭೆಯಿಂದ ಈಗಾಗಲೇ DPR ಆಗಿರೋದ್ರಲ್ಲಿ ನಗರ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ಹೋದ ನಗರಸಭೆಯ ಸಾಮಾನ್ಯ ಸಭೆಯಲ್ಲೆಲ್ಲ ಅಪ್ರೂವಲ್ ತಗೊಂಡಿರೋದು. ಹಿಂದೆ ಯಾರು ಅಡ್ಮಿನಿಸ್ಟ್ರೇಟರ್, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇಲ್ದಿದ್ದ ಸಮಯದಲ್ಲಿ DC ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ಯೋಜನೆ ಅಡಿಯಲ್ಲಿ ಡಲ್ಟ್ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಚಿಂತಾಮಣಿಯಿಂದ ಆ ಏನು RR petrol bunk ಎದುರುಗಡೆ ಇರೋ OT ಕೆರೆಯಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ 8 ಕೋಟಿ 37 ಲಕ್ಷಕ್ಕೆ ಅನುದಾನ ಆಗಿದೆ ಡಲ್ಟ್ ಇದರಲ್ಲಿ. ಅದು ಒಂಥರ ಅದು ಹೇಗೆ ಬರುತ್ತೆ ಅಂದರೆ ಡಬಲ್ ರೋಡಲ್ಲಿ ತಾವೊಂದು 2-3 ತಿಂಗಳು ನೋಡ್ಬೋದು, ಹೀಗಿರುತ್ತೆ ಆ ಡಬಲ್ ರೋಡ್ ಅನ್ನೋ ಒಂದು ಚಿತ್ರಣ. ಮಧ್ಯದಲ್ಲಿ ಎಲ್ಲ ಹೊಸ ಲೈಟ್ಗಳು ಬರುತ್ತೆ, ಸೈಡ್ಸಲ್ಲಿ ಲೈಟ್ಗಳು, ಸ್ಟ್ರೀಟ್ ಲೈಟ್ಸ್ ಬರುತ್ತೆ, ಕೆಳಗಡೆ ಫುಟ್ಪಾತ್ ಬರುತ್ತೆ. ನಿಮ್ಮ ಅಂಗಡಿಗಳ ಮುಂದೆ ಯಾವ ರೀತಿ ಒಂದು ಪಿಲ್ಲರ್ಸ್ ಬರುತ್ತೆ ಅಂದರೆ 30 ಅಡಿಗೊಂದು ಅಥವಾ 60 ಅಡಿಗೂ ಒಂದು ಈ ಥರ ಒಂದು ಪಿಲ್ಲರ್ಸ್ ಬರುತ್ತೆ. ಬೆಂಗಳೂರು ನಗರ ಮಾಧ್ಯಮ ಭಾಗದಲ್ಲಿ ಏನು ಹಾಕಿದ್ದಾರೆ, ಏನು ಈ ರೀತಿ ಪಿಲ್ಲರ್ಸ್ಗಳು ಹಾಕಿದ್ದಾರೆ, ಈ ರೀತಿ ಹಾಕ್ಬಿಟ್ಟು ಇದರ ಮಧ್ಯದಲ್ಲಿ SS ಸ್ಟೀಲಿಂದ ಚೈನ್ಸಿಂದ ಬರುತ್ತೆ. ಇದೆಲ್ಲರೂ 8 ಕೋಟಿ 38 ಲಕ್ಷದಲ್ಲಿ ನಗರ ಅಭಿವೃದ್ಧಿಗೆ ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳ ಒಂದು ಈ ನಗರಸಭೆಯ ಡಲ್ಟ್ ಯೋಜನೆ ಅಡಿಯಲ್ಲಿ ಟೆಂಡರ್ ಆಗಿದೆ. ಈ ಎಲ್ಲ ಕಾರ್ಯ ನೆಕ್ಸ್ಟ್ ಮಂತು 24ನೇ ತಾರೀಕು ಇದರ ಮುಕ್ತಾಯ ಟೆಂಡರ್ ಮುಗಿಯುವ ದಿನಾಂಕ ಬಂದ್ಬಿಟ್ಟು 24/1/2025ರಂದು ಟೆಂಡರ್ ಡೇಟ್ ಮುಗಿಯುತ್ತಿದೆ. ಈ ಡೇಟ್ ಮುಗಿದ ನಂತರ ಫೆಬ್ರವರಿಯಲ್ಲಿ ಕಾಮಗಾರಿ ಚಾಲನೆ ಆಗುತ್ತೆ. ಇದು ಡಬಲ್ ರೋಡ್ಗೆ ಮಾತ್ರ ಸಂಬಂಧಪಟ್ಟಿದ್ದು, ಮತ್ತೊಮ್ಮೆ ಹೇಳ್ತಾ ಇದ್ದು PCR ಕಾಂಪ್ಲೆಕ್ಸಿಂದ OT ಕೆರೆಗೆ ಮಾತ್ರ ಸಂಬಂಧಪಟ್ಟಿದ್ದು. ಇದನ್ನ ಈ ಕಾರ್ಯ ಈ ಮಾಡಲಲ್ಲಿ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೆಂಡರ್ ಪ್ರೊಸೆಸ್ ಅಲ್ಲಿ ಇರೋದು ನಿಮಗೆ ಆಜಾ ಚೌಕಿಗೆ 1 ಕೋಟಿ 61 ಲಕ್ಷ 65 ಸಾವಿರದಲ್ಲಿ ಅದನ್ನು ಅಭಿವೃದ್ಧಿ ಪಡಿಸೋಕ್ಕೆ ಮಾನ್ಯ ಸಚಿವರು ಈಗಾಗಲೇ ನಗರ ಡಲ್ಟ್ ಯೋಜನೆಯಲ್ಲಿ ಅದಕ್ಕೂ ಟೆಂಡರ್ ಪ್ರೊಸೆಸ್ ಅಲ್ಲಿ ಅದನ್ನು ಇದೆ. ವಾಲ್ಮೀಕಿ ವೃತ್ತ, ಬಾಗೇಪಲ್ಲಿ ವೃತ್ತದಲ್ಲಿರುವ ವಾಲ್ಮೀಕಿ ವೃತ್ತಕ್ಕೆ ಸುಮಾರು 1 ಕೋಟಿ 4 ಲಕ್ಷ 55 ಸಾವಿರ ರೂಪಾಯಿ ಅದಕ್ಕೂ ಅದು ಆ ಸರ್ಕಲ್ ಅಭಿವೃದ್ಧಿ ಪಡಿಸೋಕ್ಕೆ ಅದಕ್ಕೂ ಒಂದು DPR ಮಾಡಿದ್ದಾರೆ. ಕೋಲಾರ ಸರ್ಕಲ್ ಇರೋದನ್ನ ಕೋಲಾರ ವೃತ್ತದಲ್ಲಿ ಕೋಲಾರ ಸರ್ಕಲ್ ಈಗ ಏನು ಹೊಸದಾಗಿ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಏನು ನಾಮಕರಣ ಆಗಿದೆ, ಆ ನಾಮಕರಣ ಆ ಒಂದು ವೃತ್ತದಕ್ಕೂ ಅದಕ್ಕೂ ಅಭಿವೃದ್ಧಿ ಪಡಕ್ಕೆ ಸಚಿವರು ಅದಕ್ಕೂ ಒಂದು ಡೆಲ್ಟ್ ಇದರಲ್ಲಿ ಯೋಜನೆಯಲ್ಲಿ ಅದಕ್ಕೂ ಒಂದು ಅನುಮೋದನೆ ಪಡೆದಿದ್ದಾರೆ. ಹೀಗಿರುವಾಗ ನೋಡಿ, ದಯವಿಟ್ಟು ಯಾರೇ ಆಗಲಿ, ಈಗ ನಮ್ಮಗಳಿಗೆ ಫುಟ್ಪಾತನ್ನ ಈ ತೆರವುಗೊಳಿಸೋಕ್ಕೆ ಕಮಿಷನರ್ ಅದನ್ನ ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ನಗರಸಭೆಗೆ ಎಷ್ಟೋ ಜನ ಪೌರಾಯುಕ್ತರು ಬಂದರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರು. ಈಗ ಬಂದಿರೋ ಕಮಿಷನರು ಅವರು ಒಂದು ದಿಟ್ಟ ನಿರ್ಧಾರ, ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ, ಒಬ್ಬ ಶಾಸಕರು ಗೆದ್ದ ಮೇಲೆ ಅವ್ರದೇ ಒಂದು ಕನಸು ಕಂಡಿರ್ತಾರೆ, ನಗರಕ್ಕೆ ಇಷ್ಟೊಂದು ಮಾಡಬೇಕು, ನಾನು ಗೆದ್ದಿರೋದಕ್ಕೆ ನಾನೊಂದು ಸಾರ್ಥಕ ಆಗಬೇಕು, ನಾನೊಂದು ಕೆಲಸ ಮಾಡಬೇಕು ಅನ್ನೋದು ಒಂದು ಅವ್ರ ಕೊಡುಗೆ, ಅವ್ರದ್ದು ಏನಾದರೂ ಒಂದು ಇರಬೇಕು ಅಂತ ಇರ್ತಾರೆ. ಈಗಾಗಲೇ ತಮಗೆ ಗೊತ್ತು ಸಚಿವರು ಎಷ್ಟು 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 ಅನುದಾನಗಳು ತಂದಿದ್ದಾರೆ, ಎಷ್ಟು ಅನುದಾನಗಳು ಇನ್ನಂತ ಮುಂದಿನ ದಿನಗಳಲ್ಲಿ ಬರೋದಿದೆ. ನಾವು ಹೇಳ್ತಾ ಹೋಗ್ತಾ ಇದ್ರೆ ನಿಮ್ಮ ಒಂದು ಎಷ್ಟು ಬೇಕಾದ್ರೂ ನಾವು ಹೇಳ್ಬೋದು. ಉದಾಹರಣೆಗೆ ನಾನು ಹೇಳ್ತೀನಿ, ರಾಮಕುಂಟೆಯಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ರ್ಯಾಂಪ್ಸನ್ನ ಹೊಸ ಹೊಸ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ಟೆಂಡರ್ ಅಪ್ರೂವಲ್ ಆಗಿದೆ. ID ಸಮಿತಿಯಲ್ಲಿ ಸ್ಟಾರ್ ಕಾಂಪ್ಲೆಕ್ಸ್ ಮೇಲೆ ಮಾಡೋಕ್ಕೆ 22 ಕೋಟಿ ರೂಪಾಯಿ ಟೆಂಡರ್ ಅನುಮೋದನೆ ಪಡೆದಿದ್ದೀವಿ. ಇದನ್ನ ಏನು ಬೀದಿ ವ್ಯಾಪಾರಸ್ಥರು ಈಗ ಇದ್ದಾರೆ, ಎಲ್ಲರೂ ಯಾರು ಬೀದಿ ವ್ಯಾಪಾರಸ್ಥರು ನಿಜವಾಗ್ಲೂ ಇದ್ದಾರೆ, ಈಗ ಸದ್ಯಕ್ಕೆ ಅವ್ರಿಗೆ ಏನೂ ತೊಂದರೆ ಆಗೋದಿಲ್ಲ. ನಿಜವಾಗ್ಲೂ ಯಾರಾದ್ರೂ ಅಲ್ಲೆಲ್ಲ ಐಡೆಂಟಿಫಿಕೇಶನ್ ಮಾಡಿಬಿಟ್ಟು ಅವರಿಗೆ ಟೆಂಡರ್ ಮುಖಾಂತರ ಇದು ಮಾಡಿ ಅವ್ರ ಸ್ಥಳ ಒಂದು ಕೊಟ್ಟು 22 ಕೋಟಿಯಲ್ಲಿ ಏನು ಸ್ಟಾರ್ ಕಾಂಪ್ಲೆಕ್ಸ್ ಕೊಡ್ತಾರೆ ಅಲ್ಲಿ ಸ್ಥಳಾವಕಾಶ ಅವ್ರು ಮಾಡಿಕೊಡ್ತಾರೆ. ಮಲ್ಟಿ ಸ್ಪೆಷಲ್ ಇದೇನು ಇವಾಗ ಡಬಲ್ ರೋಡಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇದೆ, ಅದ್ರ ಎದುರುಗಡೆ ಏನು ಹಳೆ ತಾಲೂಕು ಆಫೀಸ್ ಸರ್ವೆ ಆಫೀಸ್ ಇದೆ, ಅಲ್ಲಿ ಮಲ್ಟಿ ICU beds ತಮಗೆ ಗೊತ್ತಿರ್ಬೋದು. ಕಳೆದ ತಿಂಗಳಲ್ಲಿ ಚಿಕ್ಕಬಳ್ಳಾಪುರ ಕೆ ಸುಧಾಕರ್ ಅವರು ಇವ್ರಿಗೆ ಇದ್ರ ಬಗ್ಗೆನೇ ಮಾತಿನ ಚಕಮಕಿ ನಡೀತು. ICU beds ಹೊಸ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಡಿಸೈನ್ ಮಾಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ, ಕಳೆದ ಶಾಸಕರ ಅವಧಿಯಲ್ಲಿ ಒಂದು ರೀತಿಯಲ್ಲಿ ಮಾಡಲ್ ಆಫ್ ಇದರಲ್ಲಿ ಅವರು ಒಂದು 2 ಕೋಟಿಯಲ್ಲಿ ಅವರನ್ನ ಅದನ್ನ ಅಂಬೇಡ್ಕರ್ ಭವನ ಮಾಡ್ಬೇಕಂತ ಅವರು ಸ್ವಲ್ಪ ಪಣ ಇದು ಮಾಡಿದ್ರು. ಈಗ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಏನ್ ಮಾಡಿದ್ದಾರೆ ಅದನ್ನ ತಾವೆಲ್ಲ ಒಂದು ಪ್ರೆಸ್ ಮೀಟ್ ಈಗಾಗಲೇ ನೋಡಿದ್ರೆ 8 ಕೋಟಿ ರೂಪಾಯಲ್ಲಿ ಈಗ ಏನು ಅಂಬೇಡ್ಕರ್ ಭವನ ಇದೆ, ಹಳೆ DOSP office ಬಿಡ್ತಾಗ್ಬಿಟ್ಟು ಒಳಗಡೆ ಆಡಿಟೋರಿಯಂ ತರ ಬಂದು LED screen ಬಂದು ಒಂಥರ ಒಂದು ಕಲಾಭವನ ಇದ್ದಂಗೆ ಇರಬೇಕು. ಅಂಬೇಡ್ಕರ್ ಅವರು ಎಲ್ಲ ಯಾವುದೇ ಒಂದು ಸಮುದಾಯಕ್ಕೆ ಇರಬಾರ್ದು, ಎಲ್ಲ ಸಮುದಾಯರು ಅದನ್ನು ಉಪಯೋಗಿಸ್ಕೊಬೇಕನ್ನೋ ಒಂದು ಮಟ್ಟಕ್ಕೆ ಅದನ್ನ ಅವ್ರ ವೇ ಆಫ್ ಥಿಂಕಿಂಗ್ ಅಲ್ಲಿ ಒಂದು ಅವ್ರು ಆ ಒಂದೊಂದು ರೀತಿ ಮಾಡಿದ್ದಾರೆ. ಈ ತರ ಬಹಳಷ್ಟು ಈಗ ತಮ್ಮೆಲ್ಲರ ಈಗ ಇಷ್ಟೊಂದು ವರ್ತಕರು ಇಲ್ಲಿ ಡಬಲ್ ರೋಡಲ್ಲಿಂದ ಎಲ್ರಿಗೂ ತೊಂದರೆ ಆಗ್ತದೆ. ನಾನೊಂದು ನಿಮಗೆ ಪ್ರಶ್ನೆ ಕೇಳ್ತೀನಿ, ನಮ್ಮೆಲ್ಲರ ಮಕ್ಕಳು, ನಿಮ್ಮ ಮಕ್ಕಳು ಯಾರೇ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಓದಕ್ಕೆ ಕಳೆದ ವರ್ಷ, ಹೋದ ವರ್ಷದ ಅದ್ರ ಹಿಂದೆಗಡೆ ಈಗೇನು ಹೊಸ ಇಂಜಿನಿಯರಿಂಗ್ ಕಾಲೇಜ್ ಆಗಿದೆ, ನಮಗೆ ಈ ಇಂಜಿನಿಯರಿಂಗ್ ಕಾಲೇಜ್ ತಂದುಕೊಟ್ಟ ಕೊಡುಗೆ ಯಾರ್ದಿದೆ? ಮೊನ್ನೆ ಸಚಿವರದೇ ಅಲ್ವಾ? ಆ ಸಚಿವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಕ್ಕೆ ಇವತ್ತು ನಮ್ಮ ಮಕ್ಕಳು, ಬಡವರ ಮಕ್ಕಳು, ನಮ್ಮ ಯಾರೋ ನಮ್ಮ ತಾಲೂಕಿನ ಮಕ್ಕಳು ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಇರುವ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ವಾ.
ITI
ಅದನ್ನ ITI college, ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಸದ್ಯಕ್ಕೆ ಪಾಲಿಟೆಕ್ನಿಕಲ್ ಶುರು ಮಾಡಿದ್ದಾರೆ. ಹೊಸ ಬಿಲ್ಡಿಂಗು ಕೆರೆ ಪಕ್ಕದಲ್ಲಿರುವ ಆ ಬೆಟ್ಟದ ಮೇಲೆ ಅದನ್ನ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ ಕಾಮಗಾರಿ.
ITI ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ, ಅದನ್ನ ಕಾಮಗಾರಿ ಶುರು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಾವು ನೋಡಿ ಕುತ್ಕೊಂಡು ಹೇಳ್ಬಿಡ್ಬೋದು, ಇದು ನಾನೆಲ್ಲ ವಿವರಿಸ್ಬಿಟ್ಟೆ, ಇದು ನಿಮಗೆ ಇಷ್ಟು ಕೋಟಿ ತಂದವರು, ಇಷ್ಟು ಕೋಟಿ ತಂದವರು. ಈ ಕೋಟಿಗಳು ತರೋ ಹಿಂದೆ ಶ್ರಮ ಎಷ್ಟು, ಒಬ್ಬ ವ್ಯಕ್ತಿಯ ಶ್ರಮ ಎಷ್ಟಿರುತ್ತೆ, ಒಬ್ಬ ವಿದ್ಯಾವಂತನು ಶಾಸಕರಾದ ಮೇಲೆ, ಒಬ್ಬ ಟೆಕ್ನಿಕಲ್ ಪರ್ಸನ್ ಸ್ಟಾರ್ಟ್ ಆದ್ಮೇಲೆ ಆತನ ವೇ ಆಫ್ ಥಿಂಕಿಂಗ್ ಮೇಲೆ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಆತನ ಪಣ ತಟ್ಟಿರ್ತಾನೆ. ಆ ಒಂದು ಪಣಕ್ಕೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರೂ ಅವ್ರಿಗೆ ಸಹಕಾರ ಕೊಡೋಣ. 2-3 ವರ್ಷ ತಾವು ಚಿಂತಾಮಣಿಯ ಅದೃಷ್ಟವಂತರಾಗ್ತೀರಾ. ಇಲ್ಲಿನ ನಗರ ಭಾಗದ ಜನರು, ತಾಲೂಕಿನ ಜನತೆ ಆಗ್ಬೋದು, ಒಂದು ಮಾಡಲ್ ಆಫ್ ವೇವೇ ಚೇಂಜ್ ಆಗುತ್ತೆ. ಚಿಂತಾಮಣಿ ತಾಲೂಕಿನ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲ ಸಂಪೂರ್ಣತೆ ಆದ ಮೇಲೆ ಅವ್ರು ಇವತ್ತಿನ ನಾವು ಇವತ್ತೆಲ್ಲ ನಾವು ಹೇಳ್ಬೋದು, ಅವ್ರಿಗೆ ತೊಂದರೆ ಆಗ್ತಿದೆ, ನಮ್ಗೆ ತೊಂದರೆ ಆಗ್ತಿದೆ. ನಿಮಗೆ ತೊಂದರೆ ಆಗ್ತಿರೋದು ತಾತ್ಕಾಲಿಕ 2-3 ತಿಂಗಳಕ್ಕಾಗಿ. ಅದಾದ ಮೇಲೆ ಮುಂದಿನ ದಿನಗಳಲ್ಲಿ ತಾವು ನೋಡಿ ನಗರ ಭಾಗ ಹೇಗಿರುತ್ತೆ.
ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ, ಯಾರೂ ಸಹ ಬೇಜಾರು ಮಾಡ್ಕೊಂಬೇಡಿ. ಒಂದು ಅವಕಾಶ ಅವ್ರಿಗೆ ಮನಸ್ಫೂರ್ತಿಯಾಗಿ ತಾವು ಗೆಲ್ಸಿದ್ದೀರಾ, ಅವ್ರಿಗೆ ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟ ಅಭಿವೃದ್ಧಿಯ ಒಂದು ಸಮಯಾವಕಾಶ ಎಲ್ರಿಗೂ ಬೇಕಾಗುತ್ತೆ. ಕಷ್ಟಪಟ್ಟು ಅವ್ರು ಇಷ್ಟೆಲ್ಲ ಎಲ್ಲ ಕಚೇರಿಗಳು ತಿರುಗಿದು ಆ ಸ್ಕೀಮು ಈ ಸ್ಕೀಮು ಆ ಗ್ರ್ಯಾಂಟು ಈ ಗ್ರ್ಯಾಂಟು ಎಲ್ಲ ತಂದು DPRs ಮಾಡಿ ಗೌರ್ಮೆಂಟಲ್ಲಿ ಅಪ್ರೂವಲ್ಸ್ ತೊಗೊಂಡ್ಬಿಟ್ಟು ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಈಗ ನಗರಸಭೆ ಕಮಿಷನರ್ ಆಗಿರೋದು. ನಿಜವಾಗ್ಲೂ ಹೇಳ್ತೀನಿ, ಇವರೆಲ್ಲ ಇತಿಹಾಸದ ಪುಟಗಳಲ್ಲಿ ಇರ್ತಾರೆ ಅಧಿಕಾರಿಗಳು. DYSP ಅವರು ಆಗಿರ್ಬೋದು, ಚಲಪತಿ ಅವರು ಆಗಿರ್ಬೋದು, ಈಗ ಏನು ಟೌನಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ತಹಶೀಲ್ದಾರ್ ಅವರು ಆಗ್ಬೋದು, ಇತಿಹಾಸ ಪುಟಗಳಿರ್ತಾರೆ. ಅಲ್ಲಿ ಅವ್ರ ಕಷ್ಟಕ್ಕೆ ನಾವೇನು ಬೆಲೆ ಕಟ್ಟೋದು ಬೇಡವಾ? ನಗರಸಭೆ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಕಮಿಷನರ್ ಅವರಾಗ್ಬೋದು, ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಎಲ್ಲ ಪೌರ ಕಾರ್ಮಿಕರು ತಮ್ಮೆಲ್ಲ ಕೆಲಸಗಳು ವಾರ್ಡ್ಗಳ ಕೆಲಸ ಬಿಟ್ಬಿಟ್ಟು ನಗರ ಭಾಗದಲ್ಲಿರೋ ಮಧ್ಯದಲ್ಲಿರೋ ಫುಟ್ಪಾತ್ ಕ್ಲೀನ್ ಮಾಡೋಕೆ ಅವ್ರು ಕಷ್ಟಪಟ್ಟವರಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ಅವ್ರಿಗೆ ನಾವು ಶಬಾಷ್ಗಿರಿ ಮಾಡೋದು ಬೇಡವಾ? ಇಂಥ ಅಧಿಕಾರಿಗಳು ಏನೋ ಅವ್ರು ನಮ್ಮ ತಾಲೂಕವ್ರು ಬಂದಿದ್ದಾರೆ, ಏನೋ ತಾಲೂಕಿನ ನಮ್ಮ ಸಚಿವರು ಹೇಳ್ದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅವರು ಏನೋ ಒಂದೊಂದು ಕೆಲಸ ಮಾಡೋಕ್ಕೆ, ಈಗ ನಾನೊಬ್ಬ ಸದಸ್ಯನಾಗಿದ್ದೀನಿ, ನನ್ನ ವಾರ್ಡಲ್ಲಿ ಒಂದು ಸಮಸ್ಯೆ, ಒಂದು ಅಭಿವೃದ್ಧಿ ಕೆಲಸ ಮಾಡಬೇಕಂದ್ರೆ ಕೆಲವ್ರಿಗೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ದಿಟ್ಟ ನಿರ್ಣಯ ನಾನು ತಗೊಳ್ಬೇಕಾಗುತ್ತೆ. ಆ ನಿರ್ಣಯಗಳು ತಗೊಂಡಾಗ ಸಾರ್ವಜನಿಕ ಜೀವನದಲ್ಲಿರೋ ನಾವು ಒಬ್ರು ತೊಂದರೆ ಆಗ್ತಾ ಇದೆ, ಒಬ್ರು ಅನಾನುಕೂಲ ಆಗ್ತಾ ಇದೆ ಅಲ್ಲ, ಊರಿನ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲ ವರ್ತಕರಲ್ಲಿ ಕೇಳ್ಕೊಂತೀನಿ. ನೋಡಿ, ಈಗಾಗಲೇ MG ರೋಡ್ದು ಚೇಳೂರು ರೋಡ್ಗೂ ಇನ್ನೂ ಹೋಗೇ ಇಲ್ಲ, ಕೋಲಾರ ರೋಡ್ಗೂ ಹೋಗಿಲ್ಲ, ಬಾಗೇಪಲ್ಲಿ ರೋಡ್ಗೂ ಹೋಗಿಲ್ಲ. ಇಷ್ಟೆಲ್ಲ ಆದ್ರೂ ಅವರು ವಾಲಂಟಿಯರ್ ಅವರೇ ತಗೊಂತ ಇದ್ದಾರೆ ಎಲ್ಲರೂ. ಯಾರೂ ಅವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ನಾವು ಸಹಕಾರ ಕೊಡಬೇಕು. ಒಳ್ಳೆ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸಚಿವರು ಬಂದವರೆ, ಅವ್ರು ಸಹಕಾರ ಕೊಟ್ಟರು ನೋಡೋಣ ನಾವು ಅಂತ ಒಂದು ಅವಕಾಶ ಕೊಡ್ಬೇಕಂತ ಎಲ್ಲರೂ ಅವ್ರು ಹಾಗೆ ಅವರು ಎಲ್ಲರೂ ವಾಲಂಟಿಯರ್ ತಗೊಂತಿದ್ದಾರೆ. ನೀವ್ಯಾರು ದಯವಿಟ್ಟು ಬೇರೆ ಅಪಪ್ರಚಾರ ಮಾಡೋದು, ಬೇರೆ ಇದು ರಾಜಕೀಯ ಲಾಭ ಪಡೆಯೋದು ದಯವಿಟ್ಟು ತಗೊಳಕ್ ಹೋಗ್ಬೇಡಿ. 3-4 ತಿಂಗಳು ಡಬಲ್ ರೋಡನ್ನ ಒಂದು ಪಿಕ್ಚರ್ ಬರುತ್ತೆ. ಎಲ್ಲ ಅಂಗಡಿಗಳು ಫುಟ್ಪಾತ್, ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನಿಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಫುಟ್ಪಾತ್ಗಳಲ್ಲಿ ವೀಲ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಪಾರ ಏನು ಹೆಚ್ಚುವರಿ ಆಗುತ್ತೆ, ನಿಮ್ಮ ಅಂಗಡಿಗಳು ಎಷ್ಟು ಸುಸಜ್ಜಿತವಾಗಿರುತ್ತೆ ಅಂತ. ದಯವಿಟ್ಟು ಅಲ್ಲಿವರೆಗೂ ಯಾರೂ ತಮ್ಮ ಆತಂಕ ಪಡಬೇಡ್ರಿ, ಎಲ್ಲನೂ ಒಳ್ಳೇದೇ ಆಗುತ್ತೆ. ದಯವಿಟ್ಟು ದೇವ್ರ ಮೇಲೆ ಭಾರ ಇಟ್ಟು ಎಲ್ಲ ಸಚಿವರು ಗ್ರ್ಯಾಂಟ್ ತಂದಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಯುಟಿಲೈಸ್ ಮಾಡೋಣ. ಅದು ಯಾವ ರೀತಿ ಇರುತ್ತೆ ತಾವೆಲ್ಲ ನೋಡೋಣ. ಅದುವರೆಗೂ ತಮ್ಮಲ್ಲಿ ಯಾರೇ ಬೇರೆ ರೀತಿಯಲ್ಲಿ ತಪ್ಪು ಪ್ರಚಾರ ಮಾಡಿದ್ರೆ ಅದಕ್ಕೆ ಕಿವಿ ಕೊಡಬಾರ್ದು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.